ಹೊಸಬರ ಹೊಸ ಹೊಸ ಕಂಟೆಂಟ್ಗಳಿರುವಂಥ ಸಿನಿಮಾಗಳು ಬರ್ತಾ ಇದಾವೆ. ಬಟ್ ಜನ ಒಂದ್ ಸ್ವಲ್ಪ ಹಿಂದೇಟ್ ಹಾಕ್ತಿದ್ದಾರೆ ಥಿಯೇಟ್ರಿಗೆ ಬರೋದಕ್ಕೆ, ಹೊಸಬರನ್ನ ಬೆಳೆಸೋದಕ್ಕೆ. ನಿಮ್ಮ ಕಡೆಯಿಂದ ಏನಾದರೂ ಹೇಳಿದ್ರೆ, ಬನ್ನಿ ಥಿಯೇಟ್ರಿಗೆ ಬನ್ನಿ.
ಅಮ್ಮ, ಹೊಸೊಬ್ರು ಅಂದಾಗ ಇಲ್ಲ ಅಲ್ಲಮ್ಮ, ಸಿ ಏನಾಗುತ್ತೆ, ಹೊಸೊಬ್ರು ಅಂದಾಗ ಫಸ್ಟು ಆ ಹೊಸ ಹೀರೋಗಳು ಸ್ವಲ್ಪ ಅವರು ಬೀದಿ, ಈಗ ನಾವೆಷ್ಟು ಬೀದಿಗಿಳಿತೀವಮ್ಮ
ಎಸ್
ಹೇಳ್ರಿ, ನಾವೆಷ್ಟು ಬೀದಿಗಿಳಿತೀವಿ ಅಲ್ವಮ್ಮ? ಮತ್ತು ನಾನು ಮಾಡ್ಬಿಟ್ಟಿದ್ದೀನಿ, ನಾನು ಬನ್ನಿ ಅಂತ ಎಲ್ಲಿಂದ ಬರ್ತಾರಮ್ಮ? Then C ಅವರು ಎಲ್ಲ ಬಿಟ್ಬಿಟ್ಟು ಅವರು ಇಳಿಬೇಕಮ್ಮ, ಅವಾಗಲೇ ಜನನೂ ಒಳಗಡೆ ಬರೋದಲ್ಲ. ನೀವು ನಾನು ಆ್ಯಕ್ಚುಲಿ ನಾನು ಮಾಡ್ಬಿಟ್ಟಿದ್ದೀನಿ, ನಾನು ಒಳಗಡೆ ಕೂತ್ಕೊಳ್ತೀನಿ, ಯಾರು ಬರ್ತಾರೆ ಅಲ್ವಾ? ಲೈಕ್ that.
Sir, ಸದ್ಯಕ್ಕೆ ಕನ್ನಡ ಇಂಡಸ್ಟ್ರಿಯಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳು ಮತ್ತು ಬದಲಾವಣೆಗಳು ಹೇಗೆ ಗಮನಿಸ್ತೀರಾ ಸರ್?
ಗೊತ್ತಿಲ್ಲ ಸರ್, ಬೆಳವಣಿಗೆ ಏನಾಗ್ತಿದೆ ಅಂತ ನಮಗೂ ಗೊತ್ತಿಲ್ಲ ಸರ್. ಏನು ಬೆಳವಣಿಗೆ ಆಗ್ತದೆ ಸರ್ ಗೊತ್ತಿಲ್ಲ ಸರ್, ಏನು ಡೆವಲಪ್ಮೆಂಟ್ ಗೊತ್ತಿಲ್ಲ ನಮಗೂ.
ಅಂದರೆ ಇಂಡಸ್ಟ್ರಿಯ ಡೆವಲಪ್ಮೆಂಟ್ ವಿಚಾರವಾಗಿ ಸರ್, ಇವಾಗ
ನಿಮ್ಗೇನಾದ್ರು ಗೊತ್ತಿದ್ರೆ ಹೇಳಿ, ನಾನು ಕೇಳ್ಕೊಳ್ತೀನಿ.
ಚಿತ್ರಗಳ ವಿಚಾರವಾಗಿ ಸರ್, ಅಂದರೆ ಬೇರೆ ಬೇರೆ ಥರದ ಸಿನಿಮಾಗಳು ಬರುವಂಥದ್ದು.
ಅದೇ ಯಾವ ಥರ ಡೆವಲಪ್ಮೆಂಟ್ ಹೇಳಿ ಸರ್. ಬರಬೇಕಲ್ಲ ಸರ್, ಎಲ್ಲಾನು ಬೇರೆ ಬೇರೆ ಸಿನಿಮಾನೇ ಮಾಡ್ಬೇಕು, ಒಂದೇ ಸಿನಿಮಾ ಮಾಡೋಕ್ಕಾಗುತ್ತಾ? ಹಾಂ,
ಸರ್, ಇನ್ನೊಂದು ಲೋಕ್
ನಿಮ್ಮ ಬ್ಯಾನರ್ ಅಲ್ಲಿ ಸಾನೆ ದಿವಸಗಳಾಯ್ತು.
ಇಲ್ಲ ಸರ್, ಸದ್ಯಕ್ಕೆ ಬ್ಯಾನರ್ ಈಗಿರೋ ಏನೋ ಒಪ್ಕೊಂಡಿರೋ ಬ್ಯಾನರ್ಗಳು ಮುಗಿಸಿದ್ರೆ ಸಾಕಾಗಿದೆ ಸರ್.
ತುಂಬಾ ದಿನಗಳಿಂದ ತೂಗುದೀಪ ಪ್ರೊಡಕ್ಷನ್ ಇಂದ ಸಿನಿಮಾನ ಬಂದಿಲ್ಲ.
ಹ್ಞೂ
ಜೊತೆಗೆ ನಿಮ್ಮ ಬ್ರದರ್ ಅವ್ರ ಜೊತೆನೂ ಕೂಡ ಒಂದು ಸಿನಿಮಾ ಬರೋ ಕಾಂಬಿನೇಷನ್ ವೆಯ್ಟ್ ಮಾಡ್ತಾವ್ರೆ.
ಮಾಡುವಲ್ಲ ಸರ್, ಎರಡು ಸಿನಿಮಾ ಮಾಡಿದ್ವಲ್ಲ ಸರ್, ಅವ್ನು ಹೊರಗಡೆ ಮಾಡ್ಲಲ್ಲ.
ಸರ್, ಓ ಟಿ ಟಿ ಕಾಯೋ ಟ್ರೆಂಡ್ ಕೂಡ ಇದೆ ಇವಾಗ, ಓ ಟಿ ಟಿ ಬರಲಿ ನೋಡೋಣ ಅಂತ.
It's a good trend.
ಥಿಯೇಟರ್ಗಳ ಕತೆ ಹೇಗೆ ಮುಂದೆ?
ಈಗ ಕಾಟೇರ ಆ್ಯಕ್ಚುಲಿ ಸಿನಿಮಾ ಇದ್ದಿದ್ದಕ್ಕೆ ನಾನು ಥಿಯೇಟ್ರಿಗೆ ಬಂದ್ರಮ್ಮ. ಓ ಟಿ ಟಿಲೂ ಇದೆ, ಹೆಂಗೂ ಸಿನಿಮಾ ಥಿಯೇಟ್ರಲ್ಲಿ ಹಾಕಿದೆ
ಫಸ್ಟು ಥಿಯೇಟ್ರಲ್ಲೇ ನೋಡಿ ಅಂತ ಹೇಳಿ.
ಅಮ್ಮ. ಇದಕ್ಕಿಂತ ಮುಂಚೆ ಹೇಳ್ತೀನಿ, ಯಜಮಾನ ಆ್ಯಕ್ಚುಲಿ ನೀವು ಓ ಟಿ ಟಿಲಿ ಹಾಕ್ಬಿಟ್ಟು ಇದು ಥಿಯೇಟ್ರಲ್ಲಿ ಹಂಡ್ರೆಡ್ ಡೇಸ್ ಮಾಡಿದ್ವಿ, ಹೆಂಗಾಯ್ತಮ್ಮ ಅದು? ಚೆನ್ನಾಗಿದ್ದರೆ ಸ್ಮಾಲ್ ಸ್ಕ್ರೀನ್ ನೋಡಿ ಮತ್ತೆ ಬಿಗ್ ಸ್ಕ್ರೀನ್ಗೂ ಬರ್ತಾರೆ.
ತರುಣ್ ಅವ್ರ ಜೊತೆಗೆ ಮೂರನೇ ಸಿನಿಮಾ ಸರ್ ಅನೌನ್ಸ್
ನಾಲ್ಕನೇ.
ಮಾಡೋಣ ಬಿಡಿ ಸರ್, ಮಾಡೋಣ.
ಆಗಿದೆ.
Thank you thank you thank you thank you.
Thank you, thank you.